ನಂಜನಗೂಡು ನಗರದ ಮಿನಿ ವಿಧಾನಸೌಧಕ್ಕೆ ತಮ್ಮ ಕೆಲಸ ಕಾರ್ಯಗಳ ನಿಮಿತ್ತ ಪ್ರತಿನಿತ್ಯ ಸಾವಿರಾರು ಸಾರ್ವಜನಿಕರು ಆಗಮಿಸುತ್ತಾರೆ. ಮಿನಿ ವಿಧಾನಸೌಧಕ್ಕೆ ಆಗಮಿಸುವ ಸಾರ್ವಜನಿಕರಿಗೆ ದರ್ಶನ ನೀಡಿ ಕಿರಿಕಿರಿ ಉಂಟು ಮಾಡ್ತಿದ್ದ ವಾಹನಗಳ ಅಡ್ಡಾದಿಡ್ಡಿ ನಿಲ್ದಾಣದ ವ್ಯವಸ್ಥೆಯಿಂದ ನಂಜನಗೂಡು ತಾಲೂಕು ಆಡಳಿತ ಸಾಕಷ್ಟು ಬಾರಿ ಸೂಕ್ತ ನಿಲ್ದಾಣಕ್ಕೆ ವ್ಯವಸ್ಥೆ ಮಾಡಿ ಎಚ್ಚರಿಕೆಯನ್ನು ಕೂಡ ನೀಡಿದೆ. ಎಷ್ಟೇ ಬಾರಿ ತಿಳಿ ಹೇಳಿದ್ರೂ ವಾಹನ ಸವಾರರು ಮಾತ್ರ ದ್ವಿಚಕ್ರ ವಾಹನಗಳನ್ನು ಅಡ್ಡಾದಿಡ್ಡಿಯಾಗಿ ಪಾರ್ಕಿಂಗ್ ಮಾಡ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತ ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರವರು ನಾಮಫಲಕ ಹಾಕುವುದರ ಜೊತೆಗೆ ದಂಡ ಹಾಕುವ ಎಚ್ಚರಿಕೆ ನೀಡಿದ್ದಾರೆ.
ನಮ್ಮ ತಾಲೂಕು ಕಚೇರಿ ಎದುರುಗಡೆ ಏಕಾಏಕಿ ಸುಮಾರು ಅಂದಾಜನ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಅದರಿಂದ ತುಂಬ ಸಮಸ್ಯೆ ಆಗ್ತಾ ಇದೆ, ಬ್ಲಾಕೇಡ್ ಆಗ್ತಾ ಇದೆ. ವಾಹನಗಳು, ಜಿಲ್ಲಾಧಿಕಾರಿ ವಾಹನ ಬರಬೇಕು ಅಥವಾ ನಮ್ಮ ವಾಹನ ಬರಬೇಕಾದ್ರೂ ಎಲ್ಲ ಬ್ಲಾಕ್ ಆಗ್ತಾ ಇದೆ. ಅದಕ್ಕಾಗಿ ನಾವು ಕಳೆದ 3 ದಿನದಿಂದ ನೋ ಪಾರ್ಕಿಂಗ್ ಅಂತ ಬೋರ್ಡ್ ಹಾಕಿದ್ರೂ ಕೂಡ ವಾಹನಗಳು ಹಂಗೆ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ತುಂಬ ಸುಮಾರು ಓಪನ್ ಸ್ಪೇಸ್ ಇದೆ, ಮೇಲ್ಗಡೆ ಪಾರ್ಕಿಂಗ್ ಆಗಿ ಸ್ಪಾಟ್ ಇದೆ, ಇಲ್ಲೂ ಅಷ್ಟೇ ಓಪನ್ ಸ್ಪೇಸಲ್ಲಿ ಪಾರ್ಕಿಂಗಿಗೆ ಸುಮಾರು ಜಾಗ ಇದೆ. ಇದನ್ನು ನಾವು ಸ್ಟ್ರಿಕ್ಟಾಗಿ ಪರಿಗಣಿಸಿ ನಾವು ಒಂದು ಸಾರಿ ಆ್ಯಕ್ಷನು ಮಾಡಿದ್ದೀವಿ, ಗಾಳಿಯನ್ನು ತೆಗೆದಿದ್ದೀವಿ. ಇನ್ನು ಮುಂದೆ ಯಾರಾರ ಈ ಥರ ಪಾರ್ಕಿಂಗ್ ಮಾಡಿದ್ರೆ ಗಾಳಿಯನ್ನು ತೆಗೆದು ಕಾಯಮ್ಮು ಮತ್ತು ಶಿಸ್ತನ್ನು ಕಾಪಾಡಿಕೊಳ್ಬೇಕು ಅಂತ ವಿನಂತಿಸಿ ಎಲ್ಲರನ್ನೂ ನಾನು ಕೋರುತ್ತೇನೆ.